ಲೋ ಮಗ, ಎಸ್ ಪಿ ಸಾಹೇಬ್ರು ಏನ್ ಹೇಳಿದ್ರಲ್ಲ?
ಶಂಕರ, ಏಳು ಶಂಕರ.
ಯಾಕಮ್ಮ ಡಲ್ ಆಗಿದೆಯಲ್ಲ, ಏನಾಯ್ತು ಗೌರಿ?
ಕೆಲಸ ಜಾಸ್ತಿ ಇತ್ತ ಗೌರಿ?
ಆ ಎಸ್ ಪಿ ಎಲೆಕ್ಷನ್ ಟೈಮು ನಾವು ಗಡಿಪಾರ್ ಮಾಡೋದಕ್ಕೂ ಮೊದಲು ನೀವೇ ಇಲ್ಲಿಂದ ಹೋಗಿ ಅಂತ ಹೇಳಕ್ ಬಂದಿದ್ದ ಅದಕ್ಕೆವ.
ಅಯ್ಯೋ ಶಂಕರ, ಏನ್ ಹೇಳ್ತಿದ್ಯಾ ನೀನು?
ಅದ್ ಹೆಂಗಾಯ್ತದ್ಲ? ಇದು ನಮ್ಮೂರು, ನಾವ್ ಇಲ್ಲೇ ಇರ್ಬೇಕು ಆಟಯ್ಯ. ಆ ಸಾಹೇಬ್ರಿಗೆ ಏಳು ಇದನ್ನೆಲ್ಲ ಬಿಡ್ಸಿ.
ಅವ ಅವ್ರಿಗೂ ರೂಲ್ಸು ರೆಗ್ಯುಲೇಷನ್ಸು ಅದು ಇದು ಅಂತ ಇರ್ತದೆ, ನಾವುಗಳು ಅದನ್ನ ಫಾಲೋ ಮಾಡಬೇಕು.
ನನಗೆ ಟ್ರಾನ್ಸ್ಫರ್ ಆಗಿದೆ.
ಟ್ರಾನ್ಸ್ಫರಾ? ಎಲ್ಲಿಗೆ ಗೌರಿ?
ನಾನು ಯಾವ ಊರಲ್ಲಿ ಇರೋದು ಬೇಡ ಅಂತ ಬಿಟ್ಟು ಬಂದ್ನೋ ಅದೇ ಊರಿಗೆ ಟ್ರಾನ್ಸ್ಫರ್ ಆಗಿದೆ.
ಅಲ್ಲಮ್ಮ, ನಿನಗೆ ಬೇಡವಾದ ಊರು ಆಗಲ್ಲ ಅಂತ ಹೇಳು.
ಹಾಗೆಲ್ಲ ಹೇಳೋಕ್ಕಾಗಲ್ಲ ಅಪ್ಪಾಜಿ. ಸರ್ಕಾರದವ್ರ ಆದೇಶನ ನಾವು ಪಾಲಿಸಲೇಬೇಕು. ಅದು ನನ್ನ ಧರ್ಮ. ನಾನು ಸರ್ಕಾರಕ್ಕೆ ಕೊಡಬೇಕಾಗಿರೋ ಗೌರವ.
ಹಾಗಂತ
ಇಲ್ಲ ಅಮ್ಮ, ಆದೇಶ ಬಂದಾಗಿದೆ. ನನ್ನ ನೆನಪುಗಳನ್ನೆಲ್ಲ ಮಣ್ಣಲ್ಲಿ ಹೂತಿಟ್ಟು ಮನಸ್ಸಲ್ಲಿ ಬಚ್ಚಿಟ್ಟು ನಾನು ಹೋಗಲೇಬೇಕು. ಅಲ್ಲಿ ನನ್ನ ಕೆಲಸ ನಾನು ಮಾಡಲೇಬೇಕು.
ಹೋಗ್ಬೇಕು ಅಂದ್ಮ್ಯಾಗ ಹೋಗ್ಲೇಬೇಕು ಅತ್ಗೆವ, ನಮಗ್ ಬೇರೆ ಯಾವ ದಾರಿನೂ ಇಲ್ಲ.
ಅವ್ರಿಗೇನ್ ತಲೆ ಇಲ್ವಾ ಸಂಕ್ರಣ್ಣ? ಇದ್ದಕ್ಕಿದ್ದಂಗೆ ಹೋಗು ಅಂದ್ರೆ ಎಲ್ಲಿಗೆ ಹೋಗೋದು?
ನೋಡಿ, ಇಷ್ಟೊಂದು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಆರ್ಡರ್ ಆಗಿದೆ ಅಂದಮೇಲೆ ನಾವು ಹೋಗ್ಲೇಬೇಕಾಗತ್ತೆ.
ಅಲ್ಲ ಕಣವ.
ಅವ್ವಾ, ಇನ್ನು ಸುಮ್ಕಿರೋ, ಒತ್ತಾರಿಕೆ ನಾವೆಲ್ಲ ಹೋಯ್ತಾ ಇದ್ದೀವಿ. ಬಿರ್ಬಿರ್ನೆ ಎದ್ದು ತಯಾರಾಗಿ.
ಹೋಮ್ ಮಿನಿಸ್ಟರ್ ಕಾಲ್ ಮಾಡ್ತಿದ್ದಾರೆ. Hello sir.
ನಮಸ್ತೆ ನಮ್ಮ ಗೌರಿ. ಅದು ನಾನು ನಿಮಗೆ ಏನು ಫೋನ್ ಮಾಡಿದೆ ಅಂದರೆ, ನಿಮಗೀಗ ಹೇಗೂ ನಮ್ಮ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಆಗಿದೆ, ನಿಮ್ಮಿಂದ ಒಂದು ಸಣ್ಣ ಕೆಲಸ ಆಗಬೇಕಿತ್ತು.
ಹೇಳಿ ಸರ್.
ಅದೇನಂದ್ರೆ, ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಕೆಲವು ಕಡೆ ಚೈಲ್ಡ್ ಟ್ರಾಫಿಕಿಂಗ್ ಆಗ್ತಿದೆ. ಹೇಗಿದ್ರು ಅಲ್ಲೂ ನೀವೇ ಅದನ್ನೆಲ್ಲ ಕಂಡುಹಿಡಿದು ಅವರಿಗೆಲ್ಲ ಶಿಕ್ಷೆ ಆಗೋ ಹಾಗೆ ಮಾಡಿದೀರಾ. ಅದೇ ಥರ ಇಲ್ಲೂ ನೀವೇ ಜವಾಬ್ದಾರಿ ತಗೊಂಡು ಈ ಕೆಲಸ ಮಾಡ್ತಿರೋದು ಯಾರು ಅಂತ ಕಂಡುಹಿಡಿದು ಅವರಿಂದ ಮಕ್ಕಳನ್ನ ರಕ್ಷಿಸಬೇಕು. ಅದಕ್ಕೋಸ್ಕರ ನಾವು ಸ್ಟ್ರಾಟಜಿಕ್ ಲೀಡ್ ಆಗಿ ಕೆಲಸ ಮಾಡಬೇಕು. ಅದೆಲ್ಲ ಆದಮೇಲೆ ನೀವು ಹಾಸನಲ್ಲಿ ಡ್ಯೂಟಿನ ರಿಪೋರ್ಟ್ ಮಾಡ್ಕೋಬೇಕು.
ಸರಿ ಸರ್, ನೀವು ಹೇಳ್ದ ಹಾಗೆ ಮಾಡ್ತೀನಿ. ಆದರೆ ಈ ಚೈಲ್ಡ್ ಟ್ರಾಫಿಕಿಂಗ್ ಎಲ್ಲ ಆಗ್ತಿರೋದು ಸರ್? ನಾನು ಎಲ್ಲಿಗೆ ಹೋಗಬೇಕು?
ಶಿವಮೊಗ್ಗ.
ಸರಿ ಸರ್.
ಎಲ್ಲಿಗೆ ಹೋಗ್ತಿರೋದು ಗೌರಿ?
ಎಲ್ಲಿಗಮ್ಮ?
ಶಿವಮೊಗ್ಗ.
Gauri Shankara.